Hi, welcome to Malnad vlogs Kannada. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಮನೆ ಮುಂದೆ ಹೂವೆಲ್ಲ ಬಿಟ್ಟಿತ್ತು ಒಂದಿಷ್ಟು. ಮಳೆ ಏನಿರಲಿಲ್ಲ, ಸ್ವಲ್ಪ ಬಿಸಿಲು ಕೂಡ ಇತ್ತು ಅಂತ ಬೆಳಗ್ಗೆ ಬೇಗನೆ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕ್ಕೊಂಡೆ. ಹಾಗೆ ಸ್ವಲ್ಪ ಹೆಪ್ಪು ಹಾಕಬೇಕಾಗಿತ್ತು ಮೊಸರಿಗೆ, ಅದನ್ನೆಲ್ಲ ಹಾಕೋಕ್ಕೆ ಒಂದು ಭರಣಿ ಕೂಡ ತೊಗೊಂಡಿದ್ದೆ. ಅದರಲ್ಲಿ ನಾನು ಎಲ್ಲದನ್ನೂ ಹೆಪ್ಪೆಲ್ಲ ಹಾಕಿ ಎತ್ತಿಟ್ಕೊಂಡೆ. ಹಾಗೆ ನಾನು ತಿಂಡಿಗೆ ರೆಡಿ ಮಾಡೋಕ್ಕೆ ಅಂತೇಳಿ ದೋಸೆ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೆ. ನಾನು ದೋಸೆ ಹಿಟ್ಟಿಗೆ ಈ ಥರ ಒಂದು ಕಲ್ಲನ್ನು ಮೇಲ್ಗಡೆ ಇಟ್ಬಿಟ್ಟು ಬಾಕ್ಸಲ್ಲಿ ಈ ಥರ ಇಡ್ತೀನಿ. ಹಿಟ್ಟು ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ ಅದ್ರ ಮೇಲೆ ವೆಯ್ಟನ್ನು ಹಾಕಿಟ್ರೆ. ನೀವೇ ನೋಡ್ಬೋದು, ಹಿಟ್ಟು ತುಂಬ ಹುಳಿಯಾಗಿ ಮತ್ತು ಉಬ್ಕೊಂಡು ಬಂದಿದೆ, ತುಂಬ ಚೆನ್ನಾಗಿದೆ. ನಾನು ಹಿಟ್ಟಿಗೆ ಸ್ವಲ್ಪ ಸಬ್ಬಕ್ಕಿ ಕೂಡ ಹಾಕ್ತೀನಿ, ಮೋಸ್ಟ್ಲಿ ಅದರಿಂದನೂ ಇರ್ಬೋದು. ಹಾಗೆ ಆಲೂಗೆಡ್ಡೆ ಪಲ್ಯ ಮಾಡಿಕೊಂಡು ಮಸಾಲೆ ದೋಸೆ ಮಾಡ್ಕೊಳ್ಳೋಣ ಅಂತ ಹೇಳ್ಕೊಂಡು ಎಲ್ಲ ಆಲೂಗೆಡ್ಡೆನೂ ಹಾಕಿ ವಿಸಿಲ್ ಬರ್ಸೋಕೆ ಇಡ್ತಾಯಿದ್ದೀನಿ. ಹಾಗೆ ಮಗನಿಗೂ ಸ್ಕೂಲ್ಗೂ ಕೂಡ ಕಳಿಸ್ಬೇಕು ಅದಕ್ಕೆ. ಮತ್ತು ಸ್ವಲ್ಪ ಗಾಡಿದು ವೆಲ್ಡಿಂಗ್ ಎಲ್ಲ ಮಾಡೋದಿತ್ತು, ಅದಕ್ಕೆ ವೆಲ್ಡಿಂಗ್ ಮಾಡೋರು ಬಂದಿದ್ದರು ಮನೆಗೇ. ಅವ್ರಿಗೆ ಕಾಫಿ ಎಲ್ಲ ಮಾಡಬೇಕಾಗಿತ್ತು. ಹಾಗೆ ಮನೆ ಕೆಲಸನೂ ಒಂದಿಷ್ಟು ಕ್ಲೀನಿಂಗ್ ಕೆಲಸ ಎಲ್ಲ ಬೆಳಗ್ಗೆ ಬೇಗನೆ ಎದ್ದು ರೆಡಿ ಮಾಡಿಕೊಂಡೆ ಇವತ್ತು ನಾನು. ಹಾಗೆ ಕಾಫಿ ಕೂಡ ರೆಡಿ ಮಾಡಿಕೊಂಡೆ. ಒಬ್ಬರು ಅಣ್ಣವ್ರ ಪರಿಚಯ ಇರೋರೆ ವೆಲ್ಡಿಂಗ್ ಮಾಡೋಕ್ಕಂತ ಬಂದರು, ಅದನ್ನೆಲ್ಲ ರೆಡಿ ಮಾಡಿಕೊಂಡು ಕಾಫಿ ತೊಗೊಂಡು ಹೋಗ್ತಾಯಿದ್ದೀನಿ ನೋಡಿ. ಇವರೇ ಅವರು.
ಎಂತ ವಿಡಿಯೋ ಎಲ್ಲ ತೆಗೀತೀರಿ?
ಇವರದೇ ಏನು ವೀಡಿಯೋ ಎಲ್ಲ ಮಾಡ್ತಾಯಿದ್ದೀರಲ್ಲ ಅಂತ ಕೇಳ್ತಾಯಿದ್ರು, ಯೂಟ್ಯೂಬರ್ ಆಗಿದ್ದೀರಾ ಅಂತೆಲ್ಲ ಹೇಳ್ಕೊಂಡು. ಹಾಗೆ ಕಾಫಿ ಎಲ್ಲ ಕೊಟ್ಟು ಬಂದು ನಾನು ತಿಂಡಿ ರೆಡಿ ಮಾಡ್ಕೋತಾ ಇದ್ದೀನಿ. ತಿಂಡಿಗೆ ರೆಡಿ ಮಾಡ್ಕೊಳ್ಬೇಕಾದ್ರೆ ಅಂದರೆ ಸ್ವಲ್ಪ ಟೈಮ್ ಕಡಿಮೆ ಇತ್ತು. ನನ್ನ ಮಗ ಕೂಡ ರೆಡಿ ಆಗ್ತಾಯಿದ್ದ, ಅಷ್ಟರಲ್ಲಿ ತಿಂಡಿ ರೆಡಿ ಮಾಡ್ಕೊಬೇಕಾಗಿತ್ತು. ಇನ್ನು ಆಲೂಗಡ್ಡೆ ಬೇಯೋದೊಂದೇ ಲೇಟ್ ಅಷ್ಟೇ, ಅದನ್ನು ಬೇಗ ಬೇಗ ಎಲ್ಲ ಮಾಡ್ಕೊಂಡು ಬಿಡ್ಬೋದು ಅಂತ ರೆಡಿ ಮಾಡ್ಕೋತಾ ಇದ್ದೆ. ಹಾಗೆ ನಾನು ಡೈಲಿ ವ್ಲಾಗನ್ನ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ ಎವ್ರಿ ಡೇ. ಮಧ್ಯ ಮಧ್ಯದಲ್ಲಿ ವಾರದಲ್ಲಿ ಎರಡೋ ಮೂರೋ ವಿಡಿಯೋಸ್ ಮಾತ್ರ ಹಾಕ್ತಾಯಿದ್ದೀನಿ. ಸ್ವಲ್ಪ ಟೈಮ್ ಇರಲಿಲ್ಲ, ಕೆಲಸ ಎಲ್ಲ ಇತ್ತು, ಆ ಕಾರಣಕ್ಕಾಗಿ ಸ್ವಲ್ಪ ಬಟ್ಟೆ ಸ್ಟಿಚಿಂಗ್ ಎಲ್ಲ ಜಾಸ್ತಿ ಇತ್ತು ಅಂಥೇಳಿ. ಬಟ್ಟೆ ಸ್ಟಿಚಿಂಗಿಂದು ಕೂಡ ಇನ್ನು ಮುಂದೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಹಾಗೆ ನಾನು ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಒಪಿನಿಯನ್ ಕೂಡ ನನಗೆ ಇಂಪಾರ್ಟೆಂಟ್ ಆಗುತ್ತೆ, ಸೊ ಕಮೆಂಟ್ ಮಾಡಿ. ವೆಯ್ಟ್ ಲಾಸ್ ಜರ್ನಿ ಒಂದು 10 ಡೇಸ್ ಚಾಲೆಂಜ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಎವ್ರಿ ಡೇ ನಾನು ಅದನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ಯಾರಿಗಾದರೂ ಹೆಲ್ಪ್ ಆಗ್ಬೋದು ನನ್ನ ಜೊತೆಗೆ ವೆಯ್ಟ್ ಲಾಸ್ ಮಾಡೋವಂಥವ್ರಿಗೆ ಅಂಥೇಳಿ. ನೋಡೋಣ ಒಂದು 10 ಡೇಸಲ್ಲಿ ಏನೆಲ್ಲ ಒಂದು ಡಿಫ್ರೆನ್ಸ್ ನಾವು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಹೇಳಿ ಸದ್ಯದಲ್ಲೇ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ನಾನಿಲ್ಲಿ ಆಲೂಗಡ್ಡೆ ಪಲ್ಯಕ್ಕೆ ಕಡಲೆಬೇಳೆ ಮತ್ತು ಹೆಸರುಬೇಳೆ ಜೊತೆಗೆ ಉದ್ದಿನಬೇಳೆ ಮತ್ತು ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಇದನ್ನೆಲ್ಲ ಹಾಕ್ಕೊಂಡು ಏನು ಕಟ್ ಮಾಡಿಟ್ಕೊಂಡಿದ್ದೆ ಟೊಮ್ಯಾಟೊ, ಈರುಳ್ಳಿ ಅದನ್ನೆಲ್ಲ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ.
ಯೂಶ್ವಲಿ ಇದರಲ್ಲಿ ಸ್ಪೆಷಲ್ ಅಂತ ಏನೂ ಇಲ್ಲ. ನಾನು ಲಾಸ್ಟ್ ಟೈಮ್ ಕೂಡ ಈ ಥರ ಆಲೂಗಡ್ಡೆ ಪಲ್ಯಗಳನ್ನೆಲ್ಲ ನಾನು ನಿಮಗೆ ಶೇರ್ ಮಾಡಿದ್ದೀನಿ ಕೂಡ. ನನ್ನ ಜೊತೆಗೆ ಚಟ್ನಿ ಕೂಡ ಮಾಡ್ಕೊತಿದ್ದೆ, ಬಟ್ ಇವತ್ತು ಮಾಡ್ಕೊಳಕ್ಕಾಗಲಿಲ್ಲ. ಏನು ಬೇಡ ಸಾಕು ಆಲೂಗಡ್ಡೆ ಪಲ್ಯನೇ ಅಂತ ಹೇಳಿದ್ರು ಮನೆಯವರು ಅಂತ ನಾನು ಸುಮ್ಮನಾದೆ. ಇದು ಒಂಥರ ತುಂಬ ಚೆನ್ನಾಗಿ ಅನಿಸುತ್ತೆ. ಹೋಟೆಲಲ್ಲಿ ತಿನ್ನಬೇಕಾದ್ರೆ ಸ್ವಲ್ಪ ನನಗೇನೋ ಉಪ್ಪು ಕಡಿಮೆ ಅಂತ ಫೀಲ್ ಬರುತ್ತೆ, ಬಟ್ ಮನೇಲಿ ಚೆನ್ನಾಗಿದೆ ಅಂತ ಅನಿಸುತ್ತೆ. ನನಗೇನೋ ತುಂಬಾ ಇಷ್ಟ. ಬಟ್ ಜೊತೆಗೆ ಚಟ್ನಿ ಇದ್ದರೆ ಇನ್ನೂ ಜಾಸ್ತಿ ಇಷ್ಟ ಆಗುತ್ತೆ. ಅದರಲ್ಲೂ ರೆಡ್ ಚಟ್ನಿ ತುಂಬ ಚೆಂದ ಇರುತ್ತೆ. ಸೊ ಹಾಗೆ ಪಲ್ಯ ಮಾಡ್ಕೊಂಡಿದ್ದಾಯಿತು. ಇನ್ನೇನು ದೋಸೆ ಮಾಡ್ಕೊಳ್ಬೇಕು. ನನ್ನ ಮಗನಿಗೆ ಫಸ್ಟ್ ಒಂದೆರಡು ದೋಸೆ ಹಾಕಿ ಅವ್ನ ಬಾಕ್ಸಿಗೆಲ್ಲ ಹಾಕಿ ಕೊಟ್ಟು ಕಳಿಸ್ಬಿಡೋಣ ಅಂತೇಳಿ ಫಸ್ಟ್ ಅವನಿಗೆ ಮಾತ್ರ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಪಾಪು ಕೂಡ ಹತ್ಕೋತಾ ಓಡಾಡ್ಕೊಂಡಿದ್ದ. ಮೋಸ್ಟ್ಲಿ ನಿಮಗೆ ಕೇಳಿಸ್ತಾ ಇರ್ಬೋದು. ಅವನಿಗೆ ಫಸ್ಟಿಗೆ ಒಂದು ಸ್ವಲ್ಪ ಒಂದು ದೋಸೆ ತುಂಡನ್ನ ಕೈಗೆ ಕೊಟ್ಟರೆ ಹೇಗೋ ಓಡಾಡ್ಕೊಂಡಿರ್ತಾನೆ. ಅಂದರೆ ಚಿಕ್ಕ ಮಕ್ಕಳು ಹಾಗೆ ಅಲ್ವಾ. ಇವತ್ತು ಫುಲ್ ಡೇ ಸ್ವಲ್ಪ ಕೆಲಸ ಜಾಸ್ತಿನೇ ಇತ್ತು, ಕ್ಲೀನಿಂಗು ಅದು ಇದು ಅಂತ ಹೇಳಿ. ನಾನು ಕುಕ್ಕಿಂಗನ್ನು ಮಾತ್ರ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋತಿದ್ದೀನಿ ಅಷ್ಟೇ. ನನ್ನ ಮಗ ಇಲ್ಲೇ ಓಡಾಡ್ಕೊಂಡು ರೆಡಿ ಆಗ್ತಾ ಇದ್ದಾನೆ. ಇನ್ನೂ ಸ್ಕೂಲ್ಗೆ ಟೈಮ್ ಆಗ್ತಿದೆ ಅಲ್ವಾ. ಹಾಗೆ ಅಡುಗೆ ಮುಗಿಸ್ಕೊಂಡು ಸ್ವಲ್ಪ ಬಟ್ಟೆ ಸ್ಟಿಚಿಂಗ್ ಕೂಡ ಇತ್ತು, ಬ್ಲೌಸ್ ಎಲ್ಲ ಅದನ್ನೆಲ್ಲ ಸ್ವಲ್ಪ ಪೆಂಡಿಂಗ್ ಇತ್ತು ಅಂತ ಎಲ್ಲರೂ ಮಾಡಿಕೊಂಡೆ. ನಾನು ಪೂರ್ತಿ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹಾಗೆ ಇನ್ನು ಸಂಜೆಗೆ ಅಂತ ಹೇಳಿ ಮಧ್ಯಾಹ್ನಕ್ಕೆ ಸಂಜೆಗೆ ಸೇರಿ ನಾನು ಬೆಂಡೆಕಾಯಿ ಹುಳಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಈ ಬೆಂಡೆಕಾಯಿ ಹುಳಿನ ಸ್ವಲ್ಪ ಡಿಫ್ರೆಂಟಾಗೆ ಮಾಡ್ಕೋತಾ ಇದ್ದೀನಿ. ಮೊಸರು ಹೆಪ್ಪಾಕಿಟ್ಟಿದ್ನಲ್ಲ, ಅದು ಹುಳಿ ಬಂದಿತ್ತು ಸ್ವಲ್ಪ ಲೈಟಾಗಿ. ನನಗೆ ಸಂಜೆಗೆಲ್ಲ ಕರೆಕ್ಟಾಗಿತ್ತು. ತುಂಬ ಹುಳಿ ಮೊಸರನ್ನ ತಿನ್ನೋಕ್ಕೆ ಇಷ್ಟ ಆಗಲ್ಲ ಅಷ್ಟೇನು. ಒಂದು ಬಾಣಲಿಗೆ ಸ್ವಲ್ಪ ಶೇಂಗಾ ಮತ್ತು ಎಳ್ಳನ್ನು ಹಾಕಿ ಹುರಿದು ಅದನ್ನು ಪೌಡ್ರು ಮಾಡಿ ಎತ್ತಿಟ್ಕೊಬೇಕು. ಹಾಗೆ ಅದೇ ಬಾಣಲಿಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿ, ಹಸಿಮೆಣಸು ಇದನ್ನೆಲ್ಲದನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಆಮೇಲೆ ಇದಕ್ಕೆ ಹಸಿಮೆಣಸನ್ನು ಕೂಡ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಇದನ್ನೆಲ್ಲ ಹಾಕಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಪಕ್ಕದಲ್ಲಿ ಒಂದು ಬಾಣಲೆ ಇಟ್ಟು ಅದಕ್ಕೊಂದು ಸ್ವಲ್ಪ ಎಣ್ಣೆ, ಕಟ್ ಮಾಡಿ ಇಟ್ಕೊಂಡಿರುವಂಥ ಬೆಂಡೆಕಾಯಿ, ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಲೋಳೆ ಎಲ್ಲ ಹೋಗೋ ತನಕ ನೀಟಾಗಿ ಅದನ್ನು ಫ್ರೈ ಮಾಡ್ಕೊಬೇಕಾಗತ್ತೆ. ಈ ಕಡೆ ನಾನು ಏನು ಫ್ರೈ ಮಾಡ್ಕೋತಾ ಇದ್ದೆ, ಟೊಮೆಟೊ ಈರುಳ್ಳಿ ಎಲ್ಲ ಹಾಕಿ ಅದಕ್ಕೆ ಸ್ವಲ್ಪ ಧನಿಯಾ ಪುಡಿನೂ ಹಾಕಿ ಫ್ರೈ ಮಾಡಿಕೊಂಡು ಆಲ್ರೆಡಿ ಫ್ರೈ ಮಾಡಿಟ್ಕೊಂಡಿರುವಂಥ ಬೆಂಡೆಕಾಯಿ ಏನಿತ್ತು ಅದನ್ನ ಇದಕ್ಕೆ ಆ್ಯಡ್ ಮಾಡಿ ಫ್ರೈ ಮಾಡ್ಕೋತಾ ಇದ್ದೀನಿ. ಜೊತೆಗೆ ಹುಣಸೆ ಹಣ್ಣಿನ ರಸ ಏನಿತ್ತು ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಖಾರದ ಪುಡಿನ ಆ್ಯಡ್ ಮಾಡಿಕೊಂಡು ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕಿ ಫ್ರೈ ಮಾಡ್ಕೊಂಡು ಅದನ್ನು ಸ್ವಲ್ಪ ಬೇಯಿಸ್ಕೊಬೇಕಾಗತ್ತೆ. ಉಪ್ಪನ್ನು ನೋಡ್ಕೊಬೇಕು. ನಾನು ಫಸ್ಟಿಗೆ ಸ್ವಲ್ಪನೇ ಹಾಕಿದ್ದೆ, ಆಮೇಲೆ ಮತ್ತೆ ಹಾಕೋತಾ ಇದ್ದೀನಿ. ಲಾಸ್ಟಲ್ಲಿ ಅದು ಕುದೀತಾ ಇರಬೇಕಾದ್ರೆ ಶೇಂಗಾ ಮತ್ತು ಎಳ್ಳಿನ ಪುಡಿ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಕುದಿಸ್ಕೊಂಡ್ರೆ ಬೆಂಡೆಕಾಯಿ ಹುಳಿ ರೆಡಿ ಆಗುತ್ತೆ. ತುಂಬ ಅಂದರೆ ತುಂಬಾ ಟೇಸ್ಟ್ ಇರುತ್ತೆ, ಡಿಫ್ರೆಂಟ್ ಟೇಸ್ಟ್ ಒಂಥರ. ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ತುಂಬ ಹೆಲ್ದಿ ಫುಡ್ಡು ಹೌದಲ್ವಾ ಅದು ಬೆಂಡೆಕಾಯಿ. ಹಾಗೆ ನಾನು ಮತ್ತೆ ಊಟ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಬಾಯ್ಲ್ಡ್ ಎಗ್, ಸ್ವಲ್ಪ ಬೆಂಡೆಕಾಯಿ ಹುಳಿ, ಸ್ವಲ್ಪ ರೈಸ್. ಇದಾಗಿತ್ತು ನನ್ನ ಇವತ್ತಿನ ಕುಕ್ಕಿಂಗ್ ಬ್ಲಾಗ್. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ. Thank you.